ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇದೊಂದು ಸೌಜನ್ಯ ಪರ ಹೋರಾಟಗಾರರ ಗೆಲುವು ಅಂತ ಹೇಳಿ ನಾನು ಭಾವಿಸ್ತೀನಿ. ಜೊತೆಗೆ ಯಾರೆಲ್ಲ ಸೌಜನ್ಯ ಪರ ಹೋರಾಟಕ್ಕೆ ನಿಂತು ಬಿಟ್ಟಿದ್ದಾರಲ್ಲ, ಈಗ ನಾನು ವಾರಿಯರ್ಸ್ ಅಂದ್ರೆ ಯೂಟ್ಯೂಬ್ ವಾರಿಯರ್ಸ್, ಇವರೆಲ್ಲರಿಗೂ ಕೂಡ ಈ ಗೆಲುವನ್ನ ಸಂಭ್ರಮಿಸಬಹುದು. ಅದು ಏನು ಅಂದ್ರೆ, ಯಾರೆಲ್ಲ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೋರಾಟ ಮಾಡ್ತಾ ಇದ್ರಿ, ಪ್ರತಿಭಟನೆ ಮಾಡ್ತಾ ಇದ್ರಿ, ಶಾಂತಿಯುತವಾಗಿ ತಮ್ಮ ಹಕ್ಕನ್ನ ಬೇಡಿಕೊಳ್ತಾ ಇದ್ರಿ, ಜೊತೆಗೆ ನ್ಯಾಯಕ್ಕಾಗಿ ನ್ಯಾಯದ ಪರವಾಗಿ ನಿಂತ್ಕೊಳ್ತಾ ಇದ್ರಿ, ಇವತ್ತು ಅವರೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೈಕೋರ್ಟ್ ಒಂದು ಆದೇಶವನ್ನ ನೀಡಿದೆ. ಇನ್ನು ಮುಂದೆ ಸಾರ್ವಜನಿಕವಾಗಿ ನೀವು ಪ್ರತಿಭಟನೆ ಹೋರಾಟಗಳನ್ನ ಮಾಡಬಹುದು, ಶಾಂತಿಯುತವಾಗಿ ಸಮಾಲೋಚನಾ ಸಭೆಗಳನ್ನು ಕೂಡ ನಡೆಸಬಹುದು. ಕಾನೂನು ಉಲ್ಲಂಘನೆಯನ್ನ ಮಾಡದೆ ಯಾವುದೇ ರೀತಿಯಾದಂಥ ಸಭೆಗಳನ್ನ ಅಥವಾ ಹೋರಾಟವನ್ನ, ಪ್ರತಿಭಟನೆಯನ್ನ, ಶಾಂತಿಯುತ ಪ್ರತಿಭಟನೆಯನ್ನ ಮಾಡೋದಾದ್ರೆ ಅದಕ್ಕೆ ಯಾರು ಕೂಡ, ಈವನ್ ಸರ್ಕಾರವೂ ಕೂಡ, ಪೊಲೀಸ್ನವರು ಕೂಡ ಅದನ್ನ ತಡೆಯುವಂತಿಲ್ಲ ಅಂತ ಹೇಳಿ ಇದೇ ಹೈಕೋರ್ಟ್ನ ಎಂ ನಾಗಪ್ರಸನ್ನ ಅವರಿದ್ದಂಥ ಪೀಠ ಆದೇಶವನ್ನ ಕೊಟ್ಟಿದೆ. ನಾನು ಯಾಕೆ ಇದನ್ನ ಸೌಜನ್ಯ ಪರ ಹೋರಾಟಗಾರರ ಗೆಲುವು ಅಂತ ಭಾವಿಸ್ತೀನಿ ಅಂದ್ರೆ, ಇಲ್ಲಿಯವರೆಗೂ ಅವರ ವಾಕ್ ಸ್ವಾತಂತ್ರ್ಯವನ್ನ, ವ್ಯಕ್ತಿ ಸ್ವಾತಂತ್ರ್ಯವನ್ನ ಮುಕ್ತವಾಗಿ ಒಬ್ಬ ಹೆಣ್ಣು ಮಗಳಿಗೆ, ನಮ್ಮ ಭಾರತಾಂಬೆಯ ಹೆಣ್ಣು ಮಗಳಿಗಾದಂಥ ಅನ್ಯಾಯದ ಬಗ್ಗೆ ದನಿ ಎತ್ತಲಿಕ್ಕೆ ಮುಂದಾದಾಗೆಲ್ಲ ಅವರ ದನಿಯನ್ನ ಅಡಗಿಸುವ ಪ್ರಯತ್ನವನ್ನ ಯಾರೆಲ್ಲ ಮಾಡ್ತಾ ಇದ್ರೋ ಅವರೆಲ್ರಿಗೂ ಕೂಡ ಚಾಟಿ ಬೀಸಿರೋದು ಇದೇ ಹೈಕೋರ್ಟ್. ನಿಜಕ್ಕೂ ನಮ್ಮ ಕಾನೂನು, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇವತ್ತಿಗೂ ಕೂಡ ಜೀವಂತವಾಗಿದೆ ಅನ್ನೋದನ್ನ ನಾವು ಯಾಕೆ ಸಾಕ್ಷೀಕರಿಸ್ತಾ ಇದ್ದೀವಿ ಅಂದ್ರೆ, ಇಂತಹ ಜಸ್ಟಿಸ್ಗಳು ಕೊಡ್ತಾ ಇರ್ತಕ್ಕಂಥ ಆದೇಶಗಳನ್ನ ನಾವು ಗಮನ ಹರಿಸಿದಾಗ ನಿಜಕ್ಕೂ ಕೂಡ ಆ ರೀತಿಯಾದಂಥ ಒಂದು ಅನುಭವ ಸಹಜವಾಗಿ ಆಗುತ್ತೆ. ಇವತ್ತಿನ ಹೈಕೋರ್ಟ್ನಲ್ಲಿ ನೀವು ಒಂದು ರಿಟ್ ಅರ್ಜಿಯನ್ನ, ವಾದ ವಿವಾದಗಳನ್ನ ಆಲಿಸ್ತಾ ಇದ್ದಿದ್ದು, ಜೊತೆಗೆ ಇದೇ ಜಸ್ಟಿಸ್ ನಾಗಪ್ರಸನ್ನ ಕೂತಿದ್ದಂಥ ಪೀಠದಲ್ಲಾದಂಥ ಬೆಳವಣಿಗೆಗಳನ್ನ ನೀವು ನೋಡ್ಬಿಟ್ರೆ ನಿಜಕ್ಕೂ ನಾಗಪ್ರಸನ್ನ ಅವರು ಖಡಕ್ಕಾಗಿ ಹೇಳಿಬಿಟ್ರು. ಅವರು ತಮ್ಮ ವಾದವನ್ನ, ತಮ್ಮ ನಿಲುವನ್ನ ಸೌಜನ್ಯ ಪರ ಹೋರಾಟಗಾರರು ಅವ್ರನ್ನ ಮಂಡಿಸೋದ್ರಲ್ಲಿ ನಿಮ್ಮ ತಡೆ ಏನಕ್ಕೆ, ಜೊತೆಗೆ ನೀವೇನಕ್ಕೆ ತಡೆ ಕೊಡಬೇಕು, ಅವ್ರು ಏನಾದ್ರೂ ಕಾನೂನನ್ನ ಉಲ್ಲಂಘನೆ ಮಾಡಿದ್ರೆ ಮಾತ್ರ ನೀವು ಅದನ್ನ ತಡೆಯಬೇಕು, ಇಲ್ಲದಿದ್ರೆ ಅವರ ಹಕ್ಕನ್ನ, ಅವ್ರ ಮೂಲಭೂತ ಹಕ್ಕನ್ನ ಅವ್ರು ಚಲಾಯಿಸೋದಕ್ಕೆ ನೀವ್ಯಾಕೆ ಅಡ್ಡಿಪಡಿಸ್ತಾ ಇದ್ದೀರಿ ಅನ್ನೋದನ್ನ ಬಹಳಷ್ಟು ಪರೋಕ್ಷವಾಗಿ ಚಾಟಿ ಏಟನ್ನು ಕೊಟ್ಟಂತಿತ್ತು ಇವತ್ತು ಎಂ ನಾಗಪ್ರಸನ್ನ ಅವರಿದ್ದಂಥ ಪೀಠ. ಆರಂಭದಲ್ಲಿ ಅಲ್ಲಿ ಏನಾಯ್ತು ಅನ್ನೋ ಒಂದು ವಿಷುವಲ್ಸ್ನ ನಿಮಗೆ ತಿಳಿಸೋದ್ರ ಮುಖಾಂತರ ಮುಂದೆ ಇದ್ರ ಕುರಿತಾಗಿ ಒಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ಹೇಳಲೇಬೇಕಾಗುತ್ತೆ.
All this is springing from the video, is it? No, all this is springing from that YouTube video?
My lord, My lord, these protests with regard to the said matter has been ongoing. My lordship is well aware.
Oh, it's ongoing, yes. Well aware. I am not aware, sir.
My lord, I take
Yes, tell me.
My lord, I take my lordship to page 28 of the petition, my lord, if I may, my lord.
Yes, sir.
Page,
Where is the gag order?
My lord, page 28 is the order by which I was granted permission at first, 2023.
Velan, I will again grant the same order directing the police to take action if there is anything that is found in the violative of the judgment that is rendered. I will not stop you from peaceful protest.
My lord, that is essentially, in essence, what has happened.
No, no, no. I will not. I will pass an order permitting you to hold a protest which should be peaceful. And if there is any violation of the order passed by the coordinate bench or its observation, police will be at liberty to take action.
Yes, my lord. Yes, my lord.
That I will permit.
My lord, my lord, here.
I'm not saying, Velan, that I'm not going, I'm going to stop you from protesting or whatever. It should be peaceful and in accordance with what the coordinate benches observed.
Yes, my lord. Yes, my lord. That is where, my lord, I, for a moment, my lord, if I may seek my lordship's indulgence to page 11, page 46.
Yes.
That is paragraph 11. There is no quarrel with the same, ma'am. But same with, yes, my lord.
All right. Now, if you are wanting to hold a peaceful protest or whatever, yes, we will not stop them.
Yes, my lord.
So we will not stop you.
Yes, my lord.
Even the state will not stop you unless you indulge. Gag orders you can't pass, sir. Jafar.
ತಮಗೆ ಈ ರೀತಿ ಪ್ರತಿಭಟನೆ ಅವಕಾಶ ಇರುವುದಿಲ್ಲ. ಒಂದು ವೇಳೆ ತಾವುಗಳು ಕಾನೂನು ಉಲ್ಲಂಘನೆ ಮಾಡಿ ಪ್ರತಿಭಟನೆ ಮಾಡಿದ್ದಲ್ಲಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಆಗುವುದು.
ಆಯ್ತು.
My lord would see that I am not a party to this order that has been passed.
May not be.
But my lord would also see the order says, the order in writ petition number 1.
May not. ಏನು ಕನ್ವೀನ್ ಮಾಡ್ತಾ ಇದ್ದೀರಾ? ಇದು ಧರ್ಮಸ್ಥಳದ?
My lord, the issue is this. I'm holding.
ಸ್ನೇಹಿತರೆ, ವಿಡಿಯೋ ನೋಡಿದ್ರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಜಸ್ಟಿಸ್ ನಾಗಪ್ರಸನ್ನ ಅವರ ಒಂದು ಆದೇಶ ಏನನ್ನ ಹೇಳುತ್ತೆ ಅಂತ. ಯಾರೆಲ್ಲ ತಮ್ಮ ನ್ಯಾಯಕ್ಕಾಗಿ ಹೋರಾಟವನ್ನ ನಡೆಸ್ತಾ ಇರ್ತಾರೋ ಅವ್ರ ವಾಯ್ಸನ್ನ ಕುಗ್ಗಿಸುವ ಕೆಲಸವನ್ನ ಯಾರೆಲ್ಲ ಮಾಡ್ತಾರೋ ಅವರೆಲ್ರಿಗೂ ಕೂಡ ಇದು ತರಾಟೆ ತೆಗೆದುಕೊಂಡ ರೀತಿಯಾಗಿತ್ತು ಅನ್ನೋದನ್ನ ನಾನು ಸ್ಪಷ್ಟೀಕರಣವನ್ನ ಕೊಡ್ತೀನಿ. ಯಾಕೆ ಈ ತರದ ಒಂದು ಆದೇಶವನ್ನ ಹೊರಡಿಸ್ಲಿಕ್ಕೂ ಒಂದು ಕಾರಣ ಇದೆ. ಮಂಗಳವಾರ ಸಂಜೆ ಒಂದು 5:30ಕ್ಕೆ ಇದೇ AITUC ಸಭಾಂಗಣದಲ್ಲಿ ಒಂದು ಸಮಾಲೋಚನಾ ಸಭೆಯನ್ನ ಹಿರಿಯ ಕವಿಗಳು, ಸಾಹಿತಿಗಳು, ಚಿಂತಕರು ಇದೇ ಸೌಜನ್ಯ ಪರ ಹೋರಾಟಕ್ಕಾಗಿ, ಸೌಜನ್ಯ ನ್ಯಾಯಕ್ಕೋಸ್ಕರ ಒಂದು ಸಮಾಲೋಚನಾ ಸಭೆಯನ್ನ ಹಮ್ಮಿಕೊಂಡಿದ್ರು. ಇದು ಗೊತ್ತಾಗ್ತಾ ಇದ್ದ ಹಾಗೆ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಿಂದ ಒಂದು ನೋಟಿಸ್ ಕೂಡ ಅವ್ರಿಗೆ ಹೋಗಿ ತಲುಪುತ್ತೆ. ಯಾರು ಕೂಡ ಈ ರೀತಿಯಾದಂಥ ಸಮಾಲೋಚನೆ ಸಭೆಯನ್ನ ನಡೆಸೋ ಹಾಗಿಲ್ಲ, ಆ ರೀತಿಯಾಗಿ ನಡೆಸಿದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ, ಜೊತೆಗೆ ಒಂದಿಷ್ಟು ಹೆದರಿಕೆ ಬೆದರಿಕೆಗಳನ್ನು ಕೂಡ ಹಾಕಲಾಗುತ್ತೆ, ಮುಂದೆ ನೀವು ಕಾನೂನು ರೀತಿಯಾದಂಥ ಕ್ರಮಗಳನ್ನ ಎದುರಿಸಬೇಕಾಗತ್ತೆ ಅಂತ. ಇದೇ ನೋಟಿಸ್ಗೆ ಸಂಬಂಧಪಟ್ಟಾಗಿ ಇದೇ ರಿಟ್ ಅರ್ಜಿಯನ್ನ ವಿಚಾರಣೆ ನಡೆಸಿದಂತಹ ಇದೇ ಎಂ ನಾಗಪ್ರಸನ್ನ ಅವರಿದ್ದಂಥ ಪೀಠ ಕೂಲಂಕುಷವಾಗಿ ಇದನ್ನ ಸ್ಟಡಿ ಮಾಡುತ್ತೆ. ಆರಂಭದಲ್ಲಿ ಅವ್ರು ಹೇಳ್ಬಿಡ್ತಾರೆ, ಏನ್ ಧರ್ಮಸ್ಥಳ ಕೇಸ ಅದು ಈ ಯೂಟ್ಯೂಬ್ನಲ್ಲಿ ವಿಡಿಯೋ ಆದ ನಂತರ ಇವೆಲ್ಲ ಅವಾಂತರಗಳು ಆಗ್ತಾ ಇರೋದಾ ಅಂತ ಅವ್ರು ನೇರವಾಗಿ ಎಂ ನಾಗಪ್ರಸನ್ನ ಅವ್ರು ಹೇಳ್ಬಿಡ್ತಾರೆ. ಅದಾದ ಮೇಲೆ ಈ ರೀತಿಯಾದಂಥ ಆದೇಶವನ್ನು ಹೊರಡಿಸಿರೋದು. ಯಾಕೆ ನೀವು ಒಂದು ಅಲ್ಲಿ ನಡೀತಾ ಇರ್ತಕ್ಕಂಥ ಸಮಾಲೋಚನಾ ಸಭೆ ಎಲ್ಲೋ ಪ್ರತಿಭಟನಾ ಸಭೆ ಅಂತೂ ಅಲ್ಲ, ಜೊತೆಗೆ ಅದು ಪ್ರತಿಭಟನಾ ರ್ಯಾಲಿ ಕೂಡ ಅಲ್ಲ, ಅವರೆಲ್ಲೂ ಕೂಡ ಹೋರಾಟ ಮಾಡ್ತಿಲ್ಲ. ಜೊತೆಗೆ ನೀವೇ ಪೂರ್ವಾಗ್ರಹ ಪೀಡಿತರಾಗಿ ಆ ಒಂದು ಸಮಾಲೋಚನಾ ಸಭೆ ಇನ್ನೇನೋ ಬೇರೆ ಥರದ ಸಂದೇಶವನ್ನ ಸಾರ್ಲಿಕ್ಕೆ ಹೊರಟಿದೆ, ಅಲ್ಲಿ ಇನ್ನೇನೋ ಕಾನೂನು ಉಲ್ಲಂಘನೆ ಆಗುತ್ತೆ, ಇನ್ನೇನೋ ಜಗಳ ಗಲಾಟೆಗಳಾಗುತ್ತೆ ಅನ್ನೋದು ನೀವೇ ಕೂಡ ಊಹಿಸ್ತಾ ಇದ್ದೀರಲ್ವಾ ಅನ್ನೋದನ್ನ ಪರೋಕ್ಷವಾಗಿ ಎಂ ನಾಗಪ್ರಸನ್ನ ಅವರು ಪಾಯಿಂಟ್ ಔಟ್ ಮಾಡ್ತಾ ಇದ್ರು. ಸ್ನೇಹಿತರೆ, ನಾನು ನಿಮ್ಗೆಲ್ರಿಗೂ ಕೂಡ ಒಂದಂತೂ ಹೇಳಲೇಬೇಕು, ಯಾಕೆ ಈ ನಾಗಪ್ರಸನ್ನ ಅವರು ಹೇಳ್ದಂಥ ಈ ಒಂದು ಆದೇಶ ಜೊತೆಗೆ ಗಾಗಾಡ್ರನ್ನು ಕೂಡ ಪಾಸ್ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥ ಒಂದು ಕೋರ್ಟ್ನ ಆದೇಶವನ್ನ ಈಗಾಗಲೇ ಪಾಲನೆ ಮಾಡಬೇಡಿ ಅಂತ ಎಂ ನಾಗಪ್ರಸನ್ನ ಅವರು ಹೇಳ್ಬಿಟ್ರು. ಗಾಗಾ ಆರ್ಡರ್ನ ಏನಕ್ಕೆ ಪಾಸ್ ಮಾಡ್ತೀರಿ ಅಂತ. ಮೊದಲನೇದಾಗಿ ಗಾಗಾ ಆರ್ಡರ್ ಅಂದ್ರೆ ಒಂದು ಕೋರ್ಟ್ ಕಡೆಯಿಂದ, ನ್ಯಾಯಾಲಯದ ಕಡೆಯಿಂದ ಹೋಗ್ತಕ್ಕಂಥ ಆದೇಶ. ಅಂದ್ರೆ ಯಾವುದೇ ಒಂದು ಕೇಸ್ ಇರಲಿ, ಆ ಕೇಸ್ನಲ್ಲಿ ಯಾರೆಲ್ಲ ಕೇಸ್ನಲ್ಲಿ ಇರ್ತಾರಲ್ವಾ, ಈಗ ಯಾವುದೋ ಒಂದು ಕೇಸ್ನಲ್ಲಿ ಇದ್ದಂಥ ವ್ಯಕ್ತಿಗಳ ಮೇಲೆ ಅಲ್ಲಿ ನಡೀತಾ ಇರ್ತಕ್ಕಂಥ ಸಭೆಯಲ್ಲಿ ಕಮೆಂಟ್ ಮಾಡೋದು ಅಥವಾ ಅವ್ರ ವಿರುದ್ಧವಾಗಿ ಮಾತನಾಡೋದು, ಜೊತೆಗೆ ಚರ್ಚೆ ಮಾಡೋದು ಅಥವಾ ಮಾಡ್ತಾರೆ ಅಂತ ಪೂರ್ವಾಗ್ರಹ ಇವರೇ ಶಂಕಿಸಿ ಒಂದು ಗಾಗಾ ಆರ್ಡರ್ನ ಪಾಸ್ ಮಾಡೋದು. ನಾಗಪ್ರಸನ್ನ ಅವರು ಜಡ್ಜ್ಗಳು ಹೇಳಬಿಟ್ರು ನೇರವಾಗಿ, ಗಾಗಾ ಆರ್ಡರ್ನ ಪಾಸ್ ಮಾಡುವಂಥ ಪರಿಸ್ಥಿತಿ ಏನು ಬಂದಿಲ್ಲ, ಅವ್ರಿಗೂ ತಮ್ಮದೇ ಆದಂಥ ಹಕ್ಕುಗಳಿದೆ, ಮಾತನಾಡ್ಲಿಕ್ಕೆ ಮುಕ್ತವಾಗಿ ಬಿಡಿ ಅಂತ. ಹಾಗಾಗಿ ಇನ್ನು ಮುಂದೆ ಯಾರು ಕೂಡ ಹೆದರದೆ ಬೆದರದೆ ಶಾಂತಿಯುತವಾದ ಪ್ರತಿಭಟನೆ ಮುಖಾಂತರ ಸೌಜನ್ಯ ಪರ ಹೋರಾಟವನ್ನ ನಡೆಸಬಹುದು. ಈಗಾಗಲೇ ಕೆಲವೊಂದು ಮಾಧ್ಯಮಗಳು ನಿಮಗೆ ಗೊತ್ತಿರೋ ಹಾಗೆ, ನಾನು ಪರ್ಟಿಕ್ಯುಲರ್ ಇಂಥ ಮಾಧ್ಯಮ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ಅವರೆಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ಅವರಿಗೆ ಕಂಟೆಂಪ್ಟ್ ಕೋರ್ಟ್ ಅವ್ರಿಗೆ ಕೇಸ್ ಹಾಕ್ಬೇಕು. ಯಾಕೆ ಅಂದ್ರೆ ಅವ್ರಾಗಲೇ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಸಂತೋಷ್ ರಾವೇ ಅಪರಾಧಿ ಅನ್ನೋದನ್ನ ಅವ್ರು ಪ್ರೂವ್ ಮಾಡ್ಲಿಕ್ಕೆಲ್ಲ ಹೊರಟು ಬಿಟ್ಟಿದ್ದಾರೆ. ಯಾಕೆ ನಾನು ನ್ಯಾಯಾಲಯ ಕೊಟ್ಟಂತ ತೀರ್ಪನ್ನ ಅವರು ಕೂಡ ಅಲ್ಲಗಳೆಯುವಂತೆ ಮಾತನಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ನಿಲುವು ಒಂದೇ, ಯಾವುದೋ ವ್ಯಕ್ತಿಯ ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡು ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಹಾಗೆ ಮಾತನಾಡಬೇಡಿ ಅಂತ ಹೇಳೋದಾದ್ರೆ ನಾವು ಸ್ವಾಗತಾರ್ಹ. ಜೊತೆಗೆ ಇನ್ನೊಂದು ಕಡೆ ಸೌಜನ್ಯಾಳಿಗೆ ನ್ಯಾಯ ಸಿಕ್ಕಿಲ್ಲ, ಅವಳಿಗೆ ನ್ಯಾಯ ಸಿಗಬೇಕು ಅಂತ ಅವ್ರು ನಿಲುವಾಗಿದ್ರೆ ಅದು ಕೂಡ ಸ್ವಾಗತಾರ್ಹ. ಆದ್ರೆ ಅವರು ಹೇಳ್ತಾ ಇರೋದು ಅದಲ್ಲ, ಅವರು ಸಂತೋಷ್ ರಾವೇ ಅಪರಾಧಿ ಅನ್ನೋದನ್ನ ಪರೋಕ್ಷವಾಗಿ ಬಿಂಬಿಸ್ಲಿಕ್ಕೆ ಹೊರಟು ಬಿಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಎಷ್ಟೋ ಯೂಟ್ಯೂಬರ್ಸ್ಗಳೇ ಒಂದು ಮಟ್ಟಿಗೆ ಅವರೊಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಸೌಜನ್ಯ ವಿಚಾರವಾಗಿ ಅಂತ. ಈ ಸ್ಯಾಟಲೈಟು ಅಥವಾ ಯೂಟ್ಯೂಬ್, ನನಗೆ ಅದರಲ್ಲಿ ಡಿಫರೆನ್ಸ್ ಏನು ಕಾಣಿಸ್ತಿಲ್ಲ. ಯೂಟ್ಯೂಬರ್ಸ್ಗಳೆಲ್ಲ ಸೌಜನ್ಯ ಕೇಸ್ಗಳ ಬಗ್ಗೆ ಮಾತಾಡ್ಬಿಟ್ರೆ ಅವರ ಅನ್ನಕ್ಕೋಸ್ಕರ, ಅವ್ರ ಬದುಕಿಗೋಸ್ಕರ ಹಂಗೆ ಮಾಡ್ತಿದ್ದಾರೆ ಅಂತ. ಅಟ್ಲೀಸ್ಟ್ ನಾವು ಬದುಕಿಗೋಸ್ಕರ ಮಾಡ್ತಾ ಇದ್ದೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂತ ನಮ್ಮ ಆ ಒಂದು ನಿಟ್ಟಿನಲ್ಲಿ ಮಾತ್ರ ಖಂಡಿತವಾಗಿಯೂ ನಾವೆಲ್ಲರೂ ಕೂಡ ಹೋರಾಡ್ತಾ ಇದ್ದೀವಿ, ಅದಕ್ಕೆ ಸಂಬಂಧಪಟ್ಟಾಗ ವಿಡಿಯೋ ಮಾಡ್ತಾ ಇದ್ದೀವಿ. ಹಾಗಾಗಿ ಯೂಟ್ಯೂಬರ್ಸ್ಗಳು ಕೂಡ ಯಾರು ಯೂಟ್ಯೂಬರ್ಸ್ಗಳಂದ್ರೆ ಭಾಳಷ್ಟು ಕೆಳಮಟ್ಟದಲ್ಲಿ ಯೋಚನೆ ಮಾಡೋ ರೀತಿಯಾಗಿದೆ. ಆದರೆ ಎಷ್ಟೋ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ, ಡಿಜಿಟಲ್ ಮಾಧ್ಯಮದಲ್ಲಿ ಯೂಟ್ಯೂಬರ್ಸ್ಗಳು ಜೆನ್ಯೂನ್ ಕಂಟೆಂಟ್ ಕೊಡೋ ಕೆಲಸವನ್ನು ಮಾಡ್ತಿದ್ದಾರೆ. ಅನೇಕ ದೊಡ್ಡ ದೊಡ್ಡ ಮಾಧ್ಯಮಗಳೇ ಅವರ ವಾಹಿನಿಗಳಲ್ಲಿ ಕುತ್ಕೊಂಡು ಕುಂಟೆಬಿಲ್ಲೆ ಆಡಿಸಿರೋದನ್ನು ನಾವು ನೋಡಿದ್ದೀವಿ. ಹಾಗಾಗಿ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೇ ಮಾಧ್ಯಮಗಳು ಸುದ್ದಿ ಹೊರಡಿಸಿದ್ರೆ ಅದು ಸ್ವಾಗತಾರ್ಹ ಆಗುತ್ತೆ. ಆದರೆ ಯಾವುದೋ ವ್ಯಕ್ತಿಯ ಹೆಸರನ್ನ ಎತ್ಕೊಳ್ಬಾರ್ದು ಅಥವಾ ಯಾವುದೋ ಒಂದು ಈ ಧರ್ಮದ ಹೆಸರಿನಲ್ಲಿ ಅಥವಾ ಈ ಜಾತಿ, ಧರ್ಮ ಅಥವಾ ಒಬ್ಬ ವ್ಯಕ್ತಿ ಇವುಗಳನ್ನೇ ಇಟ್ಕೊಂಡು ನಾವು ಸೌಜನ್ಯ ನ್ಯಾಯ ಸಿಗುತ್ತಾ ಇಲ್ವೋ ಅನ್ನೋ ಕೂಲಂಕುಷವಾಗಿ ತನಿಖೆಯನ್ನ ಅಥವಾ ಅದನ್ನ ಅನಲೈಸ್ ಮಾಡ್ಲಿಕ್ಕೆ ಹೊರಟ್ರೆ ಖಂಡಿತವಾಗಿಯೂ ಸೌಜನ್ಯಳಿಗೆ ನ್ಯಾಯ ಸಿಗೋದಿಲ್ಲ ಅನ್ನೋದು ನನ್ನ ವಾದ. ಹಾಗಾಗಿ ಇನ್ನು ಮುಂದೆ ಯಾರು ಹೆದರ್ಬೇಕಾಗಿಲ್ಲ, ಬೆದರ್ಬೇಕಾಗಿಲ್ಲ. ಸೌಜನ್ಯ ಪರ ಹೋರಾಟಗಾರರಿಗೆ ಒಂದು ಸ್ವಲ್ಪ ನಿರ್ಭೀತಿ, ಆರಾಮ ರಿಲ್ಯಾಕ್ಸ್ ಆಗಿರ್ಬೋದು ಅವರು. ಇನ್ನು ಮುಂದೆ ತಮ್ಮ ಮೇಲೆ ಕೇಸ್ಗಳಾಗಲಿ, ಈ ಸರ್ಕಾರಗಳಿಂದ ಒತ್ತಡಗಳಾಗಲಿ, ಬೇಕಂತಲೇ ಪೊಲೀಸ್ನವರು ಅಡ್ಡಿಪಡಿಸೋದಾಗ್ಲಿ, ಅವು ಯಾವುದನ್ನು ಕೂಡ ಮಾಡೋ ಹಾಗಿಲ್ಲ. ಹೋರಾಟಗಾರರು ಏನಾದರೂ ಕಾನೂನು ಉಲ್ಲಂಘನೆ ಮಾಡಿದ್ರೆ ಅವಾಗ ನೀವು ಅದನ್ನ ತಡೆಯೋ ಹಕ್ಕಿದೆ ಅಂತ ಜಡ್ಜ್ ಕೂಡ ನೇರವಾಗಿ ಹೇಳಿಬಿಟ್ಟಿದ್ದಾರೆ. ಅದನ್ನು ನಾವು welcome ಮಾಡ್ತೀನಿ. ಸೌಜನ್ಯ ಪರ ಹೋರಾಟಗಾರರಿಗೆ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ತಾ ಈ ಹೋರಾಟವನ್ನು ಮುಂದುವರಿಸಿ ಅಂತ ಒಂದು ಸಲಹೆಯನ್ನು ಕೂಡ ಮತ್ತೊಮ್ಮೆ ನಾನು ಕೊಡ್ತೀನಿ.